ಜೈ ಭಾರತ್, ವಂದೇ ಮಾತರಂ. ತೆಲಂಗಾಣದಲ್ಲಿ ಏನಾಗುತ್ತಿದೆ? ಸುಮಾರು 400 ಎಕರೆ ಅರಣ್ಯ ನಾಶವನ್ನು ಮಾಡಲು ಅಲ್ಲಿನ ಸರ್ಕಾರ ಮುಂದಾಗಿದೆ. ಇನ್ನು ಅದರ ಬಗ್ಗೆ ಅಲ್ಲಿನ ವಿದ್ಯಾರ್ಥಿಗಳು ಕೂಡ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ಇವರ ಹೋರಾಟಕ್ಕೆ ಹಲವರು ಸಾಥ್ ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ತೆಲಂಗಾಣದಲ್ಲಿ ಏನಾಗುತ್ತಿದೆ, ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಹೊಂದಿಕೊಂಡಿರುವ ಜಾಗಕ್ಕೆ ಕಾಂಚ ಗಚಿಬೌಲಿ ಸುಮಾರು 400 ಎಕರೆ ಜಾಗವಿದೆ. ಈ ಜಾಗದಲ್ಲಿ ಅಲ್ಲಿನ ಸರ್ಕಾರ IT ಸ್ಥಾಪನೆ, ಕೈಗಾರಿಕೆ ಸ್ಥಾಪನೆ ಹೀಗೆ ಕೆಲವೊಂದು ಕಾರ್ಯಕ್ರಮಗಳನ್ನು ರೂಪಿಸಿ ಹರಾಜಿಗೆ ಹಾಕಲು ಮುಂದಾಗಿತ್ತು. ಈ ವಿಚಾರವೇನಿದೆ ಅಲ್ಲಿನ ಕಾಲೇಜು ವಿದ್ಯಾರ್ಥಿಗಳಿಗೆ ಗೊತ್ತಾಗ್ತದೆ. ತಕ್ಷಣ ಅಲ್ಲಿನ ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಇಳಿಯುತ್ತಾರೆ. ಅಲ್ಲಿ ಜೀವ ಸಂಕುಲ ಇವೆ, ಪ್ರಾಣಿ ಪಕ್ಷಿಗಳು ಕೂಡ ಇದ್ದಾವೆ, ಜೀವಿಗಳಿಗೆ ತುಂಬ ತೊಂದರೆ ಆಗುತ್ತೆ, ನೀವು ಮಾಡ್ತಿರುವುದು ಸರಿ ಇಲ್ಲ ಅಂತ ಹೇಳಿ ಅಲ್ಲಿನ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸುತ್ತಾರೆ. ಸ್ಟ್ರೈಕ್ ಮಾಡ್ತಿರುವ ವಿದ್ಯಾರ್ಥಿಗಳ ಮೇಲೂ ಕೂಡ ಒಂದು ಕ್ರಮ ಕೈಗೊಳ್ಳುತ್ತಾರೆ. ನಂತರ ಇದು ಹೊತ್ತಿಕೊಂಡಂತಹ ಕಿಚ್ಚು ಹೆಚ್ಚುತ್ತಾ ಹೋಗುತ್ತೆ. ಆ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಜನ ಬೆಂಬಲ ಕೊಡ್ತಾರೆ. ಮುಂದೆ ಇದರ ಬಗ್ಗೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಇನ್ನು ಈ ವಿಚಾರದ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿದೆ. ಇವರು ತರಾತುರಿಯಲ್ಲಿ ಜೆಸಿಬಿಗಳನ್ನು ತಂದು ಆ ಸ್ಥಳವನ್ನು ಸಮತಟ್ಟುಗೊಳಿಸಲು ಮುಂದಾಗುತ್ತಾರೆ. ಆದರೆ ಈಗ ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶಿಸಿ ಅಲ್ಲಿ ನಡೆಯುವಂತಹ ಕಾರ್ಯಗಳಿಗೆ ತಡೆಯೊಡ್ಡಿದ್ದಾರೆ. ಇನ್ನು ತೆಲಂಗಾಣ ಸರ್ಕಾರದ ವಾದವೇ ಬೇರೆ. ಇದು ಕಾಲೇಜಿಗೆ ಸೇರಿದ ಜಾಗವಲ್ಲ, ಇದರಲ್ಲಿ ಎಲ್ಲಿಯೂ ಕೂಡ ಅರಣ್ಯದ ಸ್ಥಳ ಅಂತ ಉಲ್ಲೇಖಿಸಿಲ್ಲ, ಇದು ಕಂದಾಯ ಸ್ಥಳ ಅಂತ ಒಂದು ವಾದವನ್ನು ಮಂಡಿಸುತ್ತಿದ್ದಾರೆ. ಇನ್ನು ಇದಕ್ಕೆ ಪ್ರತಿಯಾಗಿ ಕೂಡ ಅವರು ಕೂಡ ಈ ಸ್ಥಳ ಅರಣ್ಯ ಪ್ರದೇಶ, ಜೀವಸಂಕುಲಗಳಿಗೆ ಪ್ರಾಣಿ ಪಕ್ಷಿಗಳಿಗೆ ತೊಂದರೆಯಾಗುತ್ತೆ, ಸರ್ಕಾರ ಏನು ಒಂದು ಕ್ರಮ ಕೈಗೊಂಡಿದೆ ಅದನ್ನು ಇಲ್ಲಿಗೆ ನಿಲ್ಲಿಸಬೇಕು ಅಂತ ಹೇಳಿ ವಾದ ಮಂಡಿಸುತ್ತಿದ್ದಾರೆ. ಇನ್ನು ಇದರ ಬಗ್ಗೆ ವಾದ ವಿವಾದಗಳು ಕೂಡ ನಡೆಯುತ್ತಿದೆ. ಇಲ್ಲಿ 400 ಎಕರೆ ಅನ್ನೋದು ತುಂಬ ವಿಶಾಲವಾದ ಸ್ಥಳ. ಇದು ಕಾಡುಗಳಿಂದ ಆವೃತವಾದಂತಹ ಪ್ರದೇಶ. ಈ ಸ್ಥಳದ ಮೇಲೆ ಅಲ್ಲಿನ ಸರ್ಕಾರ ಕಣ್ಣು ಹಾಕಿದೆ. ಈ ಪ್ರಕರಣ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿದೆ. ಮುಂದೆ ಇದರ ಬಗ್ಗೆ ಸ್ಪಷ್ಟ ಉತ್ತರ ಸಿಗಲಿದೆ. ಅಲ್ಲಿ ಶಾಲಾ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸುವುದರಿಂದ ಇದೊಂದು ಇಶ್ಯೂ ಏನಿದೆ ಒಂದು ದೊಡ್ಡದಾಗುತ್ತೆ. ಇನ್ನು ಇವರ ಸಪೋರ್ಟಿಗೆ ಅಲ್ಲಿನ ವಿರೋಧ ಪಕ್ಷ, ಅಲ್ಲಿನ ವಿದ್ಯಾರ್ಥಿ ಸಂಘ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಈ ಸ್ಥಳವೇನಿದೆ 400 ಎಕರೆ, ಅದು ಹಿಂದೆ IMG Bharat ಎಂಬ ಸಂಸ್ಥೆಗೆ ನೀಡಲಾಗಿತ್ತು. ಅಲ್ಲಿಯೂ ಕೂಡ ಅಕ್ರಮ ನಡೆದಿದೆ ಅಂತ ಕೆಲವರ ವಾದ. ಈ ಸ್ಥಳವನ್ನು ಕಡಿಮೆ ದರದಲ್ಲಿ ಮಾರಾಟ ಮಾಡಿದ್ದಾರೆ ಅನ್ನೋದು ಆರೋಪ. ನಂತರ ಈ ಸಂಸ್ಥೆ ಈ ಸ್ಥಳವನ್ನು ವಾಪಸ್ ಕೊಡುತ್ತೆ. ಮುಂದೆ ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡುವವರೆಗೆ ಕಾದು ನೋಡಬೇಕಾಗಿದೆ.